ಎಲ್ಲರಿಗೂ ನಮಸ್ಕಾರ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನು ಪವಿತ್ರ ದಿನೇಶ್. ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಪ್ರಾರಂಭಿಸಿದಂತಹ ಅನುಭವ ಮಂಟಪದ ಬಗ್ಗೆ ಇವತ್ತು ನಮ್ಮ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಒಂದಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ನಮ್ಮ ಜೊತೆಗೆ ಇವತ್ತು ಶಿವಮೊಗ್ಗದ ಬಿ ಎಸ್ ಎನ್ ಎಲ್ ಉದ್ಯೋಗಿಯಾಗಿ ಈಗ ನಿವೃತ್ತರಾಗಿರುವಂತಹ ಶ್ರೀಮತಿ ಶಶಿಕಲಾ ಚಂದ್ರಶೇಖರ್ ಅವರು ನಮ್ಮ ಜೊತೆಗಿದ್ದಾರೆ. ಇವರು ತಮ್ಮ ಪರಿಚಯದೊಂದಿಗೆ ಅನುಭವ ಮಂಟಪದ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ಹೇಳ್ತಾರೆ, ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೇಡಮ್, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಅನುಭವ ಮಂಟಪದ ಕುರಿತಾಗಿ ಒಂದಷ್ಟು ಮಾಹಿತಿ ಹೇಳ್ಬೋದಾ?
ವಚನ ವಿಹಾರ ಕಾರ್ಯಕ್ರಮದ ಶ್ರೋತೃಗಳಿಗೆಲ್ಲ ನನ್ನ ನಮಸ್ಕಾರಗಳು. ಈ ಸುಂದರವಾದ ಮೌಲ್ಯಯುತವಾದಂತಹ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇರುವಂತಹ ನಮ್ಮ ರೇಡಿಯೋ ಶಿವಮೊಗ್ಗಕ್ಕೂ ಹಾಗೂ ಅರ್ಥಸಹಿತವಾಗಿ ನಿರೂಪಿಸುತ್ತಿರುವಂತಹ ಸುಮಧುರವಾಣಿಯ ನಿರೂಪಕಿ ಪವಿತ್ರ ದಿನೇಶ್ ಅವರಿಗೂ ಕೂಡ ಶರಣು ಶರಣಾರ್ಥಿಗಳು. ನನ್ನ ಇಂದಿನ ವಿಷಯ ಅನುಭವ ಮಂಟಪ. ಲಕ್ಷಾಂತರ ಶರಣರು ತಮ್ಮ ತಮ್ಮ ಆದರ್ಶ ವಿಚಾರಗಳನ್ನು ಚರ್ಚಿಸುತ್ತಿದ್ದರು. ತಮ್ಮ ಅನುಭವಗಳ ಅನುಭವವನ್ನು ವಚನ ರೂಪದಲ್ಲಿ ಬರೆಯಲಿಕ್ಕೆ ಸ್ಫೂರ್ತಿದಾಯಕ ತಾಣವೇ ಅನುಭವ ಮಂಟಪವಾಗಿದೆ. ಅನುಭವ ಮಂಟಪವು ಶಿವಶರಣರ ಕಲ್ಪನೆಯ ಕೂಸು. ಈ ಅನುಭವ ಮಂಟಪದ ಮೂಲಕ ಅಸಂಖ್ಯಾತ ವ್ಯಕ್ತಿತ್ವಗಳನ್ನು ನಿರ್ಮಾಣ ಮಾಡಿದರು. ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದ ಸಮಾಜದ ಪ್ರಮುಖ ವಾಹಿನಿಯಿಂದ ದೂರವಿದ್ದು ಸಂಪೂರ್ಣವಾಗಿ ಅವಕಾಶದಿಂದ ವಂಚಿತವಾಗಬಹುದಾದಂತಹ ಸಮುದಾಯಗಳಿಗೆ ಸುಭದ್ರವಾದ ವೇದಿಕೆಯಾಗಿತ್ತು ಅನುಭವ ಮಂಟಪ. ಇದರ ಮೂಲಕವಾಗಿ ಬಸವಣ್ಣವರು ಮತ್ತು ಅನೇಕ ಶಿವಶರಣರು ಅಸಂಖ್ಯಾತರ ಬದುಕಿಗೆ ಬೆಳಕಾಗಿದ್ರು. ಆತ್ಮ ಕಲ್ಯಾಣವನ್ನು ಸಾಧಿಸೋದ್ರ ಜೊತೆಗೆ ಆಧ್ಯಾತ್ಮಿಕ ಕಲ್ಯಾಣವನ್ನು ಸಾಧಿಸಿ ಸಮಾಜ ಕಲ್ಯಾಣವನ್ನು ಉಂಟು ಮಾಡಿ ಹನ್ನೆರಡನೇ ಶತಮಾನದ ಕಲ್ಯಾಣ ಇಡೀ ಭರತಖಂಡದಲ್ಲೇ ಮನೆ ಮಾತು ಆಗುವಂತೆ ಮಾಡುವಲ್ಲಿ ಶಿವಶರಣರ ಪಾತ್ರ ಅತ್ಯಂತ ಹಿರಿದು. ಎಲ್ಲ ಸ್ತರದವರನ್ನೂ ತಮ್ಮ ತೆಕ್ಕೆಗೆ ತೆಗೆದುಕೊಂಡು ಪರಿಪೂರ್ಣ ವಿಕಾಸದ ಕಡೆಗೆ ಕೊಂಡೊಯ್ದಂತಹ ಸ್ವಾಭಿಮಾನಿ ಮತ್ತು ಸ್ವಾವಲಂಬಿ ಸಮಾಜದ ನಿರ್ಮಾಣದ ಕನಸನ್ನು ನನಸು ಮಾಡುವ ದೃಢ ಸಂಕಲ್ಪವನ್ನು ಸಾಧಿಸಿದ್ದು ಈ ಅನುಭವ ಮಂಟಪದ ಮೂಲಕ. ಅನೇಕ ಶಿವಶರಣರ ಕಲ್ಪನೆಯ ಮೂಸೆಯಿಂದ ಹೊರಹೊಮ್ಮಿ ರೂಪುಗೊಂಡಂತಹ ವಿಶಿಷ್ಟ ವೇದಿಕೆ ಅನುಭವ ಮಂಟಪ. ಪ್ರಜಾಪ್ರಭುತ್ವದ ಮೂಲ ತತ್ವಗಳ ಅಡಿಪಾಯದ ಮೇಲೆ ರಚಿತವಾದ ಸಂಸ್ಥೆ ಅನ್ನಬಹುದು. ಎಲ್ಲ ಶಿವಶರಣರು ಅನುಭವ ಮಂಟಪದಲ್ಲಿ ಸೇರುವ ಮೂಲಕ ಸಮಾನತೆ ಮತ್ತು ಆಧ್ಯಾತ್ಮ ತತ್ವಗಳ ಚರ್ಚೆ ನಡೆದು ಅನಂತರ ಸ್ಪಷ್ಟ ರೂಪ ನೀಡುವ ಕೆಲಸ ಇಲ್ಲಿಯೇ ನಡೆಯುತ್ತಿತ್ತು. ಭಾರತದ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಕ್ಷೇತ್ರಗಳ ಮೂಲ ತತ್ವಗಳ ಆಧಾರದ ಮೇಲೆ ರಚಿತಗೊಂಡಂತಹ ಒಂದು ಅಪರೂಪದ ಸಂಸ್ಥೆ. ಇದು ಬಸವಣ್ಣನವರ ಕಲ್ಪನೆಯ ಕೂಸು. ಹನ್ನೆರಡನೇ ಶತಮಾನದಲ್ಲಿ ಇದರ ಜನನ ಆಗಿದ್ದು, ಜನ್ಮಸ್ಥಳ ಚಾಲುಕ್ಯ ರಾಜರ ರಾಜಧಾನಿ ಕಲ್ಯಾಣ ನಗರ. ಇದರ ಗುರಿ ಸಮಾಜದ ಸರ್ವತೋಮುಖ ಬದಲಾವಣೆ, ಸಕಲ ಜನರ ಏಳಿಗೆ. ಇದಕ್ಕೂ ಅಚಲ ಮಂಟಪ, ವಿಶಾಲ ಮಂಟಪ, ಜ್ಞಾನ ಮಂಟಪ, ಪ್ರಕಾಶ ಮಂಟಪ, ಕರ್ಪೂರ ಸಿಂಹಾಸನ ಮುಂತಾದ ಶಬ್ದಪುಂಜಗಳನ್ನು ವಚನ ವಾಗ್ಮಯಗಳಲ್ಲಿ ಪ್ರಯೋಗಿಸಿದ್ದಾರೆ. ಇದಕ್ಕೆ ಓಲಗ, ಒಡ್ಡೋಲಗ, ಪುರಾತನರ ಸಮಿತಿ, ಮಹಾವಡ್ಡೋಲಗ ಮುಂತಾದ ಬೇರೆ ಬೇರೆ ಪರ್ಯಾಯ ನಾಮಧೇಯಗಳಿದ್ದವೆಂದು ಸಾಕ್ಷಿ ಸಮೇತ ಸಾಹಿತ್ಯದಿಂದ ಆಧಾರವನ್ನು ತೋರಿಸಿಕೊಟ್ಟಿದ್ದಾರೆ. ಇದು ಭಾರತದ ಇಂದಿನ ಲೋಕಸಭೆ ಮತ್ತು ರಾಜ್ಯಸಭೆಗಳನ್ನು ಹೋಲ್ತಾ ಇತ್ತು. ಸಮಾಜದ ಎಲ್ಲ ಸ್ತರಗಳ ಎಲ್ಲ ಅಂತಸ್ತಿನ ಜನರು ಇದರ ಮಾನ್ಯ ಸದಸ್ಯರು. ಸರ್ವೋದಯದ ಸಮಾನತೆಯ ತತ್ವಗಳನ್ನು ಇಲ್ಲಿ ಚರ್ಚಿಸಿ ಒಂದು ನಿಶ್ಚಿತ ನಿರ್ಣಯಕ್ಕೆ ಬರಲಾಗ್ತಾ ಇತ್ತು. ಇಂತಹ ನಿರ್ಣಯಗಳ ಸ್ಪಷ್ಟ ಚಿತ್ರಣಗಳನ್ನು ಅನುಭವ ಮಂಟಪದಲ್ಲಿ ಭಾಗವಹಿಸಿದ್ದಂತಹ ಸದಸ್ಯ ಶರಣ ಶರಣೆಯರ ವಚನಗಳಲ್ಲಿ ಇಂದಿಗೂ ಕಾಣ್ತೀವಿ. ವಚನಶಾಸ್ತ್ರದಲ್ಲಿ ಅನುಭವ, ಅನುಭಾವಿ, ಅನುಭವಗೋಷ್ಠಿ ಮುಂತಾದ ಅನೇಕ ಶಬ್ದಗಳು ಧಾರಾಳವಾಗಿ ದೊರೆಯುತ್ತವೆ. ಇಂತಹ ಅನುಭವಗೋಷ್ಠಿಗೆ ರಗಳೆಗಳಲ್ಲಿ ಗೀತಗೋಷ್ಠಿ ಅಂತನೂ, ಮತ್ತು ಬಸವ ಪುರಾಣದಲ್ಲಿ ತತ್ವಗೋಷ್ಠಿ ಅಂತನೂ, ಮತ್ತು ಏಕಾಂತ ರಾಮಯ್ಯನವರು ಕುರಿತು ಹೇಳುವಂತಹ ಅಬ್ಬಲೂರು ಶಾಸನದ ಇಪ್ಪತ್ತನೆಯ ಧರ್ಮಗೋಷ್ಠಿ ಎಂದು ಕೆಲವು ಪಾರಿಭಾಷಿಕ ಶಬ್ದಗಳು ಪ್ರಯೋಗವಾಗಿವೆ. ಅನುಭವ ಮಂಟಪವು ಒಂದು ಸುಸಜ್ಜಿತ ವಿಶ್ವವಿದ್ಯಾಲಯವಾಗಿತ್ತೆಂದು ನಮ್ಮ ಎಸ್ ಆರ್ ಗುಂಜಾಳ್ ಸರ್ ಅವರು ಅದರ ಬಗ್ಗೆ ಹೀಗೆ ಹೇಳ್ತಾರೆ. ಏನಂದರೆ, ಅನುಭವ ಮಂಟಪ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣ ಪಡೆದಂತಹ ಲಕ್ಷಾವಧಿ ಜನರು ಸುಸಂಸ್ಕೃತರಾದರು, ಸತ್ಯನಿಷ್ಠರಾದರು, ಸರ್ವಜೀವ ದಯಾಪರರಾದರು, ಪ್ರೀತಿಯ ಸಾಕಾರ ಮೂರ್ತಿಗಳಾದರು, ತ್ಯಾಗಶೀಲರಾದರು, ನಿಸ್ವಾರ್ಥ ಸಮಾಜ ಸೇವಾ ಧುರಂಧರರಾದರು, ನವಸಮಾಜ ನಿರ್ಮಾಪಕರಾದರು. ಇವರು ಸರ್ವೋದಯ ತತ್ವಗಳನ್ನು ಬಿತ್ತರಿಸುವಂತಹ ಸಾಹಿತ್ಯ ರಚನೆ ಮಾಡಿದರು. ಅನುಭವ ಮಂಟಪದ ಅಸ್ತಿತ್ವವನ್ನು ಕುರಿತಂತೆ ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವರು ಇಂಗ್ಲಿಷ್ನಲ್ಲಿ ಬರೆದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಪ್ರಕಟಿಸಿದ ವಿಶೇಷ ಪುಸ್ತಕವೊಂದು ಬೆಳಕು ಚೆಲ್ಲುತ್ತದೆ.
ವಿಶ್ವದ ಮೊದಲ ಧಾರ್ಮಿಕ ಸಂಸತ್ ಹಾಗೆ ಬಸವಣ್ಣನವರ ಕನಸಿನ ಕೂಸಾದಂತಹ ಅನುಭವ ಮಂಟಪದ ಕುರಿತಾಗಿ ಹಾಗೆ ಅಲ್ಲಿಯ ಸಾಕಷ್ಟು ವಿಚಾರಗಳನ್ನ ಶ್ರೀಮತಿ ಶಶಿಕಲಾ ಚಂದ್ರಶೇಖರ್ ಅವರು ಹೇಳ್ತಾ ಇದ್ರು. ನಂತರದಲ್ಲಿ ಕೂಡ ಇನ್ನಷ್ಟು ವಿಚಾರಗಳನ್ನ ಅನುಭವ ಮಂಟಪದ ಬಗ್ಗೆ ಹೇಳ್ತಾರೆ, ಕೇಳೋಣ.
ಮತ್ತೊಮ್ಮೆ ವಚನ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನ್ ಪವಿತ್ರ ದಿನೇಶ್. ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಶ್ರೀಮತಿ ಶಶಿಕಲಾ ಚಂದ್ರಶೇಖರ್ ಅವರು ಅನುಭವ ಮಂಟಪದ ಕುರಿತಾಗಿ ಮಾಹಿತಿ ಹೇಳ್ತಾ ಇದ್ರು. ಈಗ ಸಹ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ, ಕೇಳೋಣ.
ಇನ್ನು ಅನುಭವ ಮಂಟಪವೆಂಬುದು ಕರ್ನಾಟಕ ಇತಿಹಾಸದಲ್ಲಿಯೇ ಪ್ರಸಿದ್ಧವಾದಂತಹ ಒಂದು ಧಾರ್ಮಿಕ ಸಂಸ್ಥೆ. ವೀರಶೈವ ಮತೋದ್ಧಾರಕನಾದ, ನಿಜಾರ್ಥದಲ್ಲಿ ಲಿಂಗಾಯತ ಧರ್ಮದ ಸಂಸ್ಥಾಪಕನಾದ ಬಸವೇಶ್ವರರೇ ಇದರ ಸ್ಥಾಪಕರು. ಬಸವಣ್ಣನು ಕಲ್ಯಾಣ ಪಟ್ಟಣದಲ್ಲಿ ಚಾಲುಕ್ಯರ ತರುವಾಯ ಆಳಿದಂತಹ, ಅಂದರೆ ಸಾವಿರದ ಒಂದು ನೂರ ಐವತ್ತೇಳರಿಂದ ಸಾವಿರದ ಒಂದು ನೂರ ಅರವತ್ತೇಳು ಬಿಜ್ಜಳನ ಮಂತ್ರಿಯ ಕಲ್ಯಾಣವು ನಿಜಾಮ ಇಲಾಖೆಗೆ ಸೇರಿದ್ದು ಇತಿಹಾಸ ಪ್ರಸಿದ್ಧವಾದ ಪಟ್ಟಣಗಳಲ್ಲಿ ಒಂದಾಗಿದೆ. ಇದು ಕಲಬುರಗಿಯಿಂದ ಸುಮಾರು ಐವತ್ತು ಮೈಲು ದೂರದಲ್ಲಿ ಇರುವಂತಹದ್ದು. ಬಸವೇಶ್ವರರು ಮಾಡಿದ ಅನೇಕ ಮಹತ್ವದ ಕಾರ್ಯಗಳಲ್ಲಿ ಅನುಭವ ಮಂಟಪವೆಂಬ ಸಂಸ್ಥೆಯನ್ನು ಸ್ಥಾಪಿಸಿದ್ದು ಬಹಳ ವಿಶೇಷವಾದದ್ದು. ಆತನೇ ಈ ಸಂಸ್ಥೆಯನ್ನು ಅಸ್ತಿತ್ವದಲ್ಲಿ ತಂದನು ಎಂಬುದಕ್ಕೆ ಸಾಕಷ್ಟು ಬಲವಾದ ಪ್ರಮಾಣಗಳುಂಟು. ಆ ಕಾಲದಲ್ಲಿ ಆಗಿ ಹೋದ ಶಿವಶರಣರ ವಚನಗಳಲ್ಲಿ ಇದಕ್ಕೆ ಸಾಕಷ್ಟು ಆಧಾರಗಳು ದೊರೆಯುತ್ತವೆ. ಅನುಭವ ಮಂಟಪವನ್ನು ಕಣ್ಣಾರೆ ಕಂಡು ಅದರಲ್ಲಿ ಸ್ವತಃ ಅನುಭವ ಗೋಷ್ಠಿಗಳನ್ನು ಮಾಡಿದವರೇ ತಮ್ಮ ವಚನಗಳಲ್ಲಿ ಈ ವಿಷಯವಾಗಿ ಹೇಳಿಕೊಂಡಿರೋದ್ರಿಂದ ಇದು ಐತಿಹಾಸಿಕವಾದಂತಹ ಒಂದು ಸಂಸ್ಥೆ ಅಂತ ನಿಸ್ಸಂದೇಹವಾಗಿ ಹೇಳಬಹುದಾಗಿದೆ ಮತ್ತು ನಂಬಬಹುದಾಗಿದೆ. ಇನ್ನು ಅನುಭವ ಮಂಟಪವನ್ನು ಕುರಿತು ಅನುಭವದ ವಿನಿಮಯಕ್ಕಾಗಿ ಶಿವಾನುಭವಿಗಳು ಯಾವ ಸ್ಥಳದಲ್ಲಿ ಸಭೆಯಾಗಿ ಕೂಡಿ ಬರುವರೋ ಅದೇ ಅನುಭವ ಮಂಟಪ ಅನಿಸ್ಕೊಳ್ಳುತ್ತೆ. ಇದಕ್ಕೆ ಕಲ್ಲಿನಿಂದ ಕಟ್ಟಿದ ನಾಲ್ಕು ಗೋಡೆಗಳಾಗಲಿ, ಭವ್ಯ ಮಂದಿರವಾಗಲಿ, ಅದರ ಮುಂದೆ ಅನುಭವ ಮಂಟಪ ಎಂಬ ಹೆಸರನ್ನು ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಕೆತ್ತಿದಂತಹ ಬೋರ್ಡು ಇವು ಯಾವುದೂ ಅಗತ್ಯ ಇರಲಿಲ್ಲ. ಉದ್ಭವ ಲಿಂಗದಂತೆ ಇದು ಏಕಕಾಲಕ್ಕೆ ಹುಟ್ಟಿ ಬಂದದ್ದು ಅಲ್ಲ. ಇದು ಬಸವಣ್ಣನವರೊಂದಿಗೆ ಹುಟ್ಟಿ, ಬಸವಣ್ಣನವರೊಂದಿಗೆ ಬೆಳೆದು, ಬಸವಣ್ಣನವರೊಂದಿಗೆ ಸಮಾಧಿಯನ್ನು ಹೊಂದಿದೆ. ಕಾಲ ಪರಿಸ್ಥಿತಿಗನುಸಾರವಾಗಿ ಇದು ರೂಪಾಂತರವನ್ನು ಹೊಂದುತ್ತಾ ಕ್ರಮೇಣವಾಗಿ ಬೆಳೆದು ಕಡೆಯಲ್ಲಿ ಪರಮಾವಧಿಗೆ ತಲುಪಿದೆ. ಇದರ ಹಿಂದೆ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಇತಿಹಾಸವಿದೆ. ಸ್ಥೂಲ ದೃಷ್ಟಿಯಿಂದ ಅದರ ಮೂಲ ಸ್ವರೂಪಕ್ಕೂ ಅಂತ್ಯ ಸ್ವರೂಪಕ್ಕೂ ಸಾಕಷ್ಟು ಮಹದಂತರವಿರೋದ್ರಿಂದ ಇದು ಅದೇ ಅನುಭವ ಮಂಟಪ ಹೌದೋ ಅಲ್ಲವೋ ಅಂತ ಕೂಡ ಒಮ್ಮೊಮ್ಮೆ ಸಂದೇಹ ಉಂಟಾಗುತ್ತದೆ. ಪಾತರಗಿತ್ತಿಗೆ ನಂಬಲಶಕ್ಯವಾದ ಬೇರೆ ಬೇರೆ ಪ್ರಾಣಿಗಳ ರೂಪಗಳು ಅಂದರೆ ಅಂಡಾವಸ್ಥೆ, ಕೀಟಾವಸ್ಥೆ, ವಿಹಗಾವಸ್ಥೆ ಎಂಬ ಅವಸ್ಥೆಗಳು ಹೇಗೆ ಇರುತ್ತವೆಯೋ ಹಾಗೆಯೇ ಶಿವಾನುಭವ ಮಂಟಪದ ಸ್ಥಿತಿಯೂ ಇದೆ. ಹೀಗಾಗಿ ಅಂಡಾವಸ್ಥೆ ಅಂದರೆ ಕೂಡಲ ಸಂಗಮ, ಕೀಟಾವಸ್ಥೆ ಅಂದರೆ ಮಂಗಳವಾಡಿ, ವಿಹಗಾವಸ್ಥೆ ಅಂದರೆ ಭೀಮಕವಿಯ ಕಲ್ಯಾಣ, ಈ ಸ್ಥಳಗಳಲ್ಲಿ ಕಾಣಬಹುದು. ಬೇರೆ ಬೇರೆ ಮಾತುಗಳಿಂದ ಹೇಳಬೇಕು ಅಂದರೆ ಕೂಡಲ ಸಂಗಮದಲ್ಲಿ ಶೈಶವಾವಸ್ಥೆಯಲ್ಲಿತ್ತು, ಮಂಗಳವಾಡಿಯಲ್ಲಿ ಬಾಲ್ಯಾವಸ್ಥೆ, ಕಲ್ಯಾಣದಲ್ಲಿ ಪ್ರೌಢಾವಸ್ಥೆ, ಕಾಲಜ್ಞಾನ ವಚನಗಳಲ್ಲಿ ಇದರ ಅಂತ್ಯಾವಸ್ಥೆಗಳು ಗೋಚರವಾಗುತ್ತವೆ. ಅನುಭವ ಮಂಟಪದ ಕಾಲಾನುಕ್ರಮದ ಹುಟ್ಟು ಬೆಳವಣಿಗೆಯನ್ನು ಈ ಮೇಲಿನ ಅವತರಣಿಕೆಯಿಂದ ನಾವು ಮನದಟ್ಟು ಮಾಡಿಕೊಳ್ಳಬಹುದು. ಕಲ್ಯಾಣದಲ್ಲಿ ರೂಪುಗೊಂಡ ಅನುಭವ ಮಂಟಪದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದವರು ಪ್ರಭುದೇವರು.
ಅನುಭವ ಮಂಟಪದ ವಿಶೇಷತೆ ಹಾಗೆ ಅನುಭವ ಮಂಟಪದ ಮೊದಲ ಅಧ್ಯಕ್ಷರಾಗಿ ಅಲ್ಲಮಪ್ರಭು ಅವರು ಆಯ್ಕೆಯಾಗ್ತಾರೆ. ಈ ಎಲ್ಲ ವಿಚಾರಗಳನ್ನ ಶಶಿಕಲಾ ಚಂದ್ರಶೇಖರ್ ಅವರು ಹೇಳ್ತಾ ಇದ್ರು. ನಂತರದಲ್ಲಿ ಕೂಡ ಇನ್ನಷ್ಟು ವಿಚಾರಗಳನ್ನ ತಿಳಿಯೋಣ. ಮತ್ತೊಮ್ಮೆ ವಚನ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನ್ ಪವಿತ್ರ ದಿನೇಶ್. ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಶಿವಮೊಗ್ಗದವರೇ ಆದಂತಹ ಶ್ರೀಮತಿ ಶಶಿಕಲಾ ಚಂದ್ರಶೇಖರ್ ಅವರು ಅನುಭವ ಮಂಟಪದ ಕುರಿತು ಮಾಹಿತಿ ಹೇಳ್ತಾ ಇದ್ರು. ಈಗ ಸಹ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಅಲ್ಲಿ ನಡೆದ ಚರ್ಚೆಗಳಲ್ಲಿ ಪ್ರಮುಖವಾಗಿ ಭಾಗಿಗಳಾಗಿ ತಾವು ಕಣ್ಣಾರೆ ಕಂಡು ಅನುಭವಿಸಿದ ಅನುಭವ ಮಂಟಪದ ಮಾಹಿತಿಯನ್ನು ಅದರ ಕಾರ್ಯಕರ್ತರಾದ ಬಸವಣ್ಣನವರು ತಮ್ಮ ವಚನದಲ್ಲಿ ಹೀಗೆ ವರ್ಣಿಸಿದ್ದಾರೆ. ಏನೆಂದರೆ, ಮರ್ತ್ಯಲೋಕದ ಮನೆ ಹಾಳಾಗಿ ಹೋಗಬಾರದೆಂದು ಕರ್ತನಟ್ಟಿದನಯ್ಯ. ಮರ್ತ್ಯಲೋಕದ ಮನೆ ಹಾಳಾಗಿ ಹೋಗಬಾರದೆಂದು ಕರ್ತನಟ್ಟಿದನಯ್ಯ ಒಬ್ಬ ಶಿವಶರಣನ. ಆ ಶರಣ ಬಂದು ಕಲ್ಯಾಣವೆಂಬ ಶಿವಪುರವ ಕೈಲಾಸ ಮಾಡಿ ರುದ್ರಗಣ ಪ್ರಮಥಗಣಗಳೆಲ್ಲರ ಹಿಡಿ ತಂದು ಅಸಂಖ್ಯಾತರೆಂದು ಹೆಸರಿಟ್ಟು ಕರೆದು ಭಕ್ತಿಯ ಕುಳಸ್ಥಳವ ಶ್ರುತದೃಷ್ಟ ಪವಾಡ ಮೆರೆದು ತೋರಿ ಜಗವರ್ಯೆ ಶಿವಾಚಾರದ ಧ್ವಜವನೆತ್ತಿ ಮರ್ತ್ಯಲೋಕ ಶಿವಲೋಕವೆರಡಕ್ಕೂ ನಿಚ್ಚಣಿಕೆಯಾದನು. ಮರ್ತ್ಯಲೋಕದ ಮನೆ ಹಾಳಾಗಿ ಹೋಗಬಾರದೆಂದು ಕರ್ತನಟ್ಟಿದನಯ್ಯ ಒಬ್ಬ ಶಿವಶರಣನ. ಈ ಶರಣ ಬಂದು ಕಲ್ಯಾಣವೆಂಬ ಶಿವಪುರವ ಕೈಲಾಸ ಮಾಡಿ ರುದ್ರಗಣ ಪ್ರಮಥಗಣಗಳೆಲ್ಲರ ಹಿಡಿತಂದು ಅಸಂಖ್ಯಾತರೆಂದು ಹೆಸರಿಟ್ಟು ಕರೆದು ಭಕ್ತಿಯ ಕುಳಸ್ಥಳವ ಶ್ರುತದೃಷ್ಟ ಪವಾಡ ಮೆರೆದು ತೋರಿ ಜಗವರಿಯೇ ಶಿವಾಚಾರದ ಧ್ವಜವನೆತ್ತಿ ಮರ್ತ್ಯಲೋಕ ಶಿವಲೋಕ ಎರಡಕ್ಕೂ ನಿಚ್ಚಣಿಕೆಯಾದನು. ಶಿವಶರಣನ ಮನೆಯೊಳಿಪ್ಪ ಶಿವಗಣಗಳ ತಿಂಥಿಣಿಯ ಕಂಡು ಎನ್ನ ಮನ ಉಬ್ಬಿ ಕೊಬ್ಬಿ ಓಲಾಡುತ್ತಿರ್ದೆನಯ್ಯ. ನಮ್ಮ ಗುಹೇಶ್ವರ ಶರಣಸಂಗನ ಬಸವಣ್ಣನ ದಾಸೋಹದ ಘನವೇನೆಂದ ನಹಬಹುದು ನೋಡ ಸಿದ್ದರಾಮಯ್ಯ.
ಈ ಮೇಲಿನ ವಚನದಲ್ಲಿ ಅನುಭವ ಮಂಟಪವು ಇಹಲೋಕ ಪರಲೋಕಗಳನ್ನು ಬೆಸೆಯಬಲ್ಲಂತಹ ನಿಚ್ಚಣಿಕೆಯಾಗಿತ್ತು ಎನ್ನುವಂತಹ ಮಾತನ್ನು ಸ್ಪಷ್ಟೀಕರಿಸುತ್ತದೆ. ಅನುಭವ ಮಂಟಪವನ್ನು ಸೂಕ್ಷ್ಮವಾಗಿ ಗಮನಿಸಿದಂತಹ ಶಿವಯೋಗಿ ಸಿದ್ದರಾಮರು ಬಸವಣ್ಣನವರು ನಿರ್ಮಿಸಿದಂತಹ ಮಹಾಮನೆಯ ಚಿತ್ರವನ್ನು ತಮ್ಮ ವಚನದಲ್ಲಿ ಈ ರೀತಿ ಅನಾವರಣಗೊಳಿಸಿದ್ದಾರೆ. ನಿಂ ನಿಮ್ಮ ಸಂಗನ ಬಸವಣ್ಣ ಬಂದು ಕಲ್ಯಾಣದಲ್ಲಿ ಮನೆಯ ಕಟ್ಟಿದನಾಗಿ, ನಿಮ್ಮ ಸಂಗನ ಬಸವಣ್ಣ ಬಂದು ಕಲ್ಯಾಣದಲ್ಲಿ ಮನೆಯ ಕಟ್ಟಿದನಾಗಿ ಮರ್ತ್ಯಲೋಕವೆಲ್ಲವೂ ಭಕ್ತಿ ಸಾಮ್ರಾಜ್ಯವಾಯಿತು. ಮರ್ತ್ಯಲೋಕವೆಲ್ಲವೂ ಭಕ್ತಿ ಸಾಮ್ರಾಜ್ಯವಾಯಿತು. ಆ ಮನೆಗೆ ತಲೆಬಾಗಿ ಹೋದವರೆಲ್ಲರೂ ನಿಜಲಿಂಗ ಪದವ ಪಡೆದರು. ಆ ಮನೆಗೆ ತಲೆಬಾಗಿ ಹೋದವರೆಲ್ಲರೂ ನಿಜಲಿಂಗ ಪದವ ಪಡೆದರು. ಆ ಗ್ರಹವ ನೋಡಬೇಕೆಂದು ನಾನು ಹಲವು ಕಾಲ ತಪಸ್ಸಿರ್ದೆ. ಆ ಗ್ರಹವ ನೋಡಬೇಕೆಂದು ನಾನು ಹಲವು ಕಾಲ ತಪಸ್ಸಿರ್ದೆ. ಕಪಿಲಸಿದ್ಧ ಮಲ್ಲಿನಾಥ ನಿಮ್ಮ ಶರಣಸಂಗನ ಬಸವಣ್ಣನ ಮಹಾಮನೆಗೆ ನಮೋ ನಮೋ ಎಂದು ಬದುಕಿದೆನು. ನಿಮ್ಮ ಶರಣಸಂಗನ ಬಸವಣ್ಣನ ಮಹಾಮನೆಗೆ ನಮೋ ನಮೋ ಎಂದು ಬದುಕಿದೆನು. ಹೀಗೆ ಅನುಭವ ಮಂಟಪದಲ್ಲಿ ಸಮಾಗಮಗೊಂಡಂತಹ ಶಿವಶರಣರು ಧಾರ್ಮಿಕ ಸಮಾನತೆ, ಜಾತಿ ವರ್ಗರಹಿತ ಸಮಾಜ ನಿರ್ಮಾಣ ಮಾಡೋದಕ್ಕೆ ಕಾಯಕ, ದಾಸೋಹ, ಅಂಧಶ್ರದ್ಧೆ ಮತ್ತು ಮೌಢ್ಯತೆಯ ನಿವಾರಣೆ ಮತ್ತು ವೈಚಾರಿಕತೆ ಮುಂತಾದ ಪರಿಕಲ್ಪನೆಗಳನ್ನು ಕುರಿತು ಚರ್ಚಿಸಿ ಅನುಷ್ಠಾನಗೊಳಿಸಿದರು. ಹಾಗಾಗಿಯೇ ಇದಕ್ಕೆ ಅನುಭವ ಮಂಟಪ ಎನ್ನುವ ಹೆಸರು ತುಂಬ ಅರ್ಥಗರ್ಭಿತವಾದದ್ದು.
ಬಸವಣ್ಣನವರ ಕನಸಿನ ಕೂಸಾದಂಥ ಅನುಭವ ಮಂಟಪದ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ ಶ್ರೀಮತಿ ಶಶಿಕಲಾ ಚಂದ್ರಶೇಖರ್ ಅವರು ತಿಳಿಸ್ಕೊಟ್ರು. ಅಂದ್ರೆ ಅನುಭವ ಮಂಟಪ ಅನ್ನೋದು ಪ್ರತಿಯೊಬ್ಬ ಶಿವಶರಣರಿಗೂ ಒಂದು ಪೂಜನೀಯವಾದಂತಹ ಸ್ಥಳವಾಗಿದ್ದು, ಅಲ್ಲಿ ಸಾಕಷ್ಟು ಜನ ಶಿವಶರಣರು ಅಲ್ಲಿ ನಡೆಯುವಂತಹ ಸಮಾವೇಶದಲ್ಲಿ, ಅಲ್ಲಿ ನಡೆಯುವಂತಹ ವಿಚಾರಗೋಷ್ಠಿಯಲ್ಲಿ ಭಾಗವಹಿಸೋದಕ್ಕೆ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಂತಹ ಬಸವಣ್ಣನವರು ಜಾತಿ ವರ್ಗ ಭೇದವನ್ನ ಮರೆತು ಎಲ್ಲರೂ ಸಮಾನವಾಗಿ ಅನುಭವ ಮಂಟಪದಲ್ಲಿ ಭಾಗವಹಿಸುವುದಕ್ಕೆ ಅವಕಾಶ ಕೊಟ್ಟರು. ಅಲ್ಲಿ ಹೆಣ್ಣು ಗಂಡೆಂಬ ಭೇದವಿಲ್ಲದೆ, ಮೇಲು ಕೀಳೆಂಬ ತಾರತಮ್ಯವಿಲ್ಲದೆ ಎಲ್ಲರೂ ಕೂಡ ತಮಗೆ ಅನಿಸಿದ್ದನ್ನ ವ್ಯಕ್ತಪಡಿಸುವಂತಹ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟವರು ಬಸವಣ್ಣನವರು. ಆ ಮೂಲಕ ಹನ್ನೆರಡನೇ ಶತಮಾನ ಅನ್ನೋದು ಒಂದು ವಿಚಾರ ಕ್ರಾಂತಿಗೆ ಒಂದು ಮಹತ್ವ ಕೊಟ್ಟಿದ್ದು ಹನ್ನೆರಡನೇ ಶತಮಾನ, ಅದರಲ್ಲೂ ಅನುಭವ ಮಂಟಪ ಅಂತಾನೆ ಹೇಳ್ಬೋದು. ಇಂತಹ ಅನುಭವ ಮಂಟಪದ ಕುರಿತಾಗಿ ಶಶಿಕಲಾ ಮೇಡಮ್ ಅವರು ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರು. ಅವರಿಗೆ ನಮ್ಮ ರೇಡಿಯೋ ಶಿವಮೊಗ್ಗದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ ಆಯಿತು. ಹೇಳ್ತಾ ಇರಿ radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ.